ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to back my channel. Please ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾರಾದರೂ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಫ್ರೆಂಡ್ಸ್. ನಾವು ಇವತ್ತೊಂದು ಬರ್ತಡೇ ಫಂಕ್ಷನ್ ಇತ್ತು ನನ್ನ ಫ್ರೆಂಡು ಪಾಪುದು, ಹಾಗಾಗಿ ಬರ್ತಡೇಗೆ ಹೋಗ್ತಾ ಇದ್ದೀವಿ. ಈಗ ತಾನೇ ಹೊರಟಿದ್ದೀವಿ ಫ್ರೆಂಡ್ಸ್. ತುಂಬ ಲೇಟಾಗೋಯಿತು. 12 ಗಂಟೆಗೆ ಹೇಳಿದರು, ಬಟ್ ನಾವು 2 ಗಂಟೆ ಆಯಿತು ಹೊರಡೋಷ್ಟೊತ್ತಿಗೆ. ನಮ್ಮ ಮನೆಯವ್ರು ಸ್ವಲ್ಪ ಆಚೆ ಹೋಗಿದ್ರು, ಬರೋಷ್ಟೊತ್ತಿಗೆ ಲೇಟ್ ಆಗಿಬಿಡ್ತು. ಹಾಗಾಗಿ 2 ಗಂಟೆಗೆ ಹೊರಟ್ವಿ. ರೆಡಿ ಆಗಿಬಿಟ್ಟು ಹೊರಟು ಬರ್ತಡೇ ಫಂಕ್ಷನಿಗೆ ಬಂದ್ವಿ. ನೋಡಿ, ಇದೇ ಪಾಪುದು ಬರ್ತಡೇ ನೋಡಿ. ಆಮೇಲೆ ಮೇಲುಗಡೆ ಹೋದ್ವಿ. ಹೋಗಿ ಆಲೇ ಸುಮಾರು ಜನ ಎಲ್ಲ ಹೊರಟೋಗಿದ್ರು, ಒಂದು ಅರ್ಧ ಜನನೂ ಇರಲಿಲ್ಲ, ಅಷ್ಟು ಲೇಟಾಗಿತ್ತು ನಾವು ಹೋಗೋಷ್ಟೊತ್ತಿಗೆ. ಹೋದ್ವಿ. ನೋಡಿ, ಇದೇ ಪಾಪು, ಅವರೇ ಅವ್ರ ಅಪ್ಪ ಅಮ್ಮ, ನಮ್ಗೆ ಗೊತ್ತಿರೋ ಪಾಪು ಅದು. ಹಾಗಾಗಿ ಬರ್ತಡೇಗೆ ಹೋದ್ವಿ. ಹೋಗಿ ಚೆನ್ನಾಗಿತ್ತು ಬರ್ತಡೇನು. ಸುಮಾರು ಜನ ಹೋಗಿದ್ದರು, ಇನ್ನೂ ಸ್ವಲ್ಪ ಜನ ಇದ್ದರು, ಎಲ್ಲ ಫೋಟೋ ಎಲ್ಲ ತೆಗೆಸ್ಕೊತಾ ಇದ್ದರು. ನಾವು ಹೋಗಿ ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ. ಅವರೆಲ್ಲ ಮಾತಾಡ್ಸಿದ್ರು, ಅವ್ರ ಅಪ್ಪ ಅಮ್ಮ ಎಲ್ಲ ಮಾತಾಡ್ಸಿದ್ರು ಚೆನ್ನಾಗಿ. ಮಾತಾಡ್ಸಿದಾದ್ಮೇಲೆ ನಾವು ಫೋಟೋ ತೆಗೆಸ್ಕೊಳ್ಳೋಣ ಅಂತ ಹೋದ್ವಿ. ನಾವೀಗ ಫೋಟೋ ತೆಗೆಸ್ಕೊಂಡು ಗಿಫ್ಟ್ ಕೊಟ್ಟು ಪಾಪಗೊಂದು ಜೊತೆ ಡ್ರೆಸ್ ತೊಗೊಂಡು ಬಂದಿದ್ದೆ. ಡ್ರೆಸ್ಸು ನಿಮಗೆ ತೋರ್ಸೋಕ್ಕಾಗಿಲ್ಲ, ಸಾರಿ. ಚೆನ್ನಾಗಿತ್ತು ಡ್ರೆಸ್ಸು, ಕಲರು ತೊಗೊಂಡು. ಅದಕ್ಕೆ ಪಾಪು ಮಲಗಿಬಿಟ್ಟಿದ್ದ, ಅದಕ್ಕೆ ಅವ್ರ ಅಮ್ಮನ ಕೈಗೆ ಕೊಟ್ಟೆ. ಅವಳು ನಗ್ತಿದ್ದಾಳೆ, ನಂದೇ ಬರ್ತಡೇ ನನಗೆ ಕೊಡಿ ಅಂತಿದ್ಲು. ಹಂಗಾಗಿ ನಕ್ಕೊಂಡು ಅವಳ ಕೈಗೆ ಕೊಟ್ಟೆ. ಪಾಪು ಪಾಪ ಅತ್ತು ಅತ್ತು ಮಲಗಿಬಿಟ್ಟಿದ್ದಾನೆ. ಗೊತ್ತಲ್ಲ ಪಾಪ, ಇಂಥ ಫಂಕ್ಷನ್ಗಳಲ್ಲಿ ಮಕ್ಕಳಿಗೆ ತುಂಬ ಸ್ಟ್ರೆಸ್ ಆಗಿರುತ್ತೆ, ಹಾಗಾಗಿ ಮಲಗಿಬಿಟ್ಟಿದ್ದಾನೆ. ಆಮೇಲೆ ಎಬ್ಬಿಸಿ ಮಾತಾಡ್ಸಿದ್ರಾಯ್ತು ಅಂದ್ಬಿಟ್ಟು ಅವಳಿಗೆ ಕೊಟ್ಟು ಫೋಟೋ ತೆಗೆಸ್ಕೊಂಡು ಬಂದ್ವಿ. ಫೋಟೋ ತೆಗೆಸ್ಕೊಂಡು ನೋಡಿ, ಅವಳಿಗೆ ಗಿಫ್ಟ್ ಕೊಟ್ಬಿಟ್ಟು ಫೋಟೋ ತೆಗೆಸ್ಕೊಂಡು ನಾನು ನಮ್ಮ ಮನೆಯವರು ಎಲ್ಲರೂ ತೆಗೆಸ್ಕೊಂಡು ಅಲ್ಲಿಂದ ಊಟಕ್ಕೆ ಹೋಗೋಣ ಅಂತ ಹೊರಟ್ವಿ. ಅಲ್ಲಿ ತುಂಬ ಸ್ವಲ್ಪ ರಶ್ ಇತ್ತು ಊಟದ ಹತ್ರನೂ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ಆಮೇಲೆ ಸ್ವಲ್ಪ ನಾವೇ ಲಾಸ್ಟು, ಇನ್ನೊಂದು ಪಂಕ್ತಿ ಇತ್ತು ಅಷ್ಟೇ. ನೋಡಿ, ಊಟ ಬಡಿಸ್ತಿದ್ದಾರೆ. ಎಲ್ಲನೂ ತೊಗೊಳಕ್ಕಾಗಿಲ್ಲ ಕ್ಲಿಪ್ಪು, ಸ್ವಲ್ಪ ಅಷ್ಟೇ ತೊಗೊಂಡಿದ್ದೀನಿ. ನೋಡಿ, ಊಟ ಮಾತ್ರ ತುಂಬ ಚೆನ್ನಾಗಿತ್ತು. ನಮ್ಮ ನೆಲಮಂಗ್ಲದಲ್ಲೇ ರಾಘವೇಂದ್ರ ವೈಭವ ಅಂತ, ಅದು ಅಲ್ಲೇ ಪಾರ್ಟಿ ಹಾಲ್. ಅದು ಕೆಳಗಡೆ ಹೋಟೆಲ್ ಇದೆ, ಮೇಲ್ಗಡೆ ಪಾರ್ಟಿ ಹಾಲ್ ಇದೆ. ಚೆನ್ನಾಗಿದೆ ಒಂಥರ, ಊಟನೂ ಚೆನ್ನಾಗಿತ್ತು, ಟೇಸ್ಟ್ ಎಲ್ಲ. ರೋಟಿ ಮತ್ತು ಪನ್ನೀರು ಎಲ್ಲನೂ ಮಾಡಿಸಿದ್ರು, ಪಲಾವ್ ಎಲ್ಲ ಐಟಮ್ಸು ಚೆನ್ನಾಗಿತ್ತು ಮಾತ್ರ. ನೋಡಿ, ಈ ಥರ ಸಬ್ಬಕ್ಕಿ ಪಾಯಸ, ಒಂದೆರಡು ಮೂರು ಥರ ಸ್ವೀಟ್ಸು ಎಲ್ಲನೂ ಇತ್ತು. ಬಟ್ ಇಷ್ಟೇ ತೊಗೊಳಕ್ಕಾಗಿತ್ತು ನನಗೆ. ನಾನು ನಮ್ಮ ಮನೇಲಿ ಕೂತ್ಕೊಂಡು ಊಟ ಮಾಡ್ತಿದ್ವಿ. ಎಲ್ರದ್ದು ಊಟ ಆಗಿತ್ತು ಆಲ್ಮೋಸ್ಟು. ನಾವೇ ಲಾಸ್ಟಿಗೆ ಊಟ ಮಾಡ್ತಾಯಿದ್ದಿದ್ದು. ನಾವು ಮತ್ತು ಅದೇ ಮನೆಯವರು ಸ್ವಲ್ಪ ಜನ ಇದ್ರಲ್ಲ, ಪಾಪು ಮನೆಯವರು, ಅವರು ಊಟ ಮಾಡ್ತಾಯಿದ್ರು. ಅವರು ಅವ್ರ ಹುಡುಗಿ, ಅವಳು ಅವಳ ಫ್ರೆಂಡ್ಸು ಅವರೆಲ್ಲ ಎಲ್ಲರೂ ಊಟ ಮಾಡ್ತಾಯಿದ್ರು. ನಾವು ನೋಡಿ, ಇವನು ಆಕ್ಷನ್ ಮಾಡ್ತಿದ್ದಾನೆ.
ವಿಡಿಯೋ ಮಾಡ್ತಿದ್ದಾರಲ್ಲ ಅಂತ. ಹಾಗಾಗಿ ಊಟ ಎಲ್ಲ ಮುಗಿಸ್ಕೊಂಡು ನಾನು, ನಮ್ಮದು ಊಟ ಆಯಿತು, ನಾನು ಆ ಕಡೆ ಅವರು ಮಾತಾಡ್ಸೋಕ್ಕೆ ಅಂತ ಹೋದೆ. ಪಾಪ ಇನ್ನೂ ಮಲಗಿದ್ದ, ಅವನೇನೋ ಹೇಳ್ತಿದ್ದ, ಏನು ನಿಮ್ಮ ಮಗನಿಗೇನೋ ಬುದ್ಧಿ ಹೇಳಿ ಆಂಟಿ ಏನೋ ಹೇಳ್ತಿದ್ದ ಸುಮ್ಮನೆ ತಮಾಷೆಗೆ. ನಾನು ಅದಕ್ಕೆ ಅವನಿಗೆ ಹೊಡಿತಾ ಇದ್ದೆ, ನೀನು ಕಲಿಯೋ ಫಸ್ಟು, ಆಮೇಲೆ ಅವ್ನಿಗೆ ಹೇಳ್ತೀನಿ ಅಂತ. ಹಂಗಾಗಿ ನೋಡಿ ಹಿಂಗೆ ತಮಾಷೆ ಮಾತಾಡ್ಕೊಂಡು ನಿಂತಿದ್ವಿ. ನಮ್ಮ ಮನೇಲಿ ವಿಡಿಯೋ ಮಾಡಿದ್ದಾರೆ, ಬಟ್ ಅವ್ರಿಗೆ ಸರಿಯಾಗಿ ವಿಡಿಯೋ ಮಾಡೋಕ್ಕೆ ಬಂದಿಲ್ಲ, ಬರೀ ಇಷ್ಟಷ್ಟೇ ಮಾಡಿದ್ದಾರೆ, ಬೇಜಾರು ಮಾಡ್ಕೊಂಬೇಡಿ ದಯವಿಟ್ಟು. ನೋಡಿ ಈ ಥರ ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಇದೇ ಲಾಸ್ಟ್ ಬಂತು, ಎಲ್ಲ ಆಲೇ ಊಟ ಮಾಡ್ಕೊಂಡು ಎಲ್ಲರೂ ಹೊರಟೋಗಿದ್ರು ಫ್ರೆಂಡ್ಸ್. ನೋಡಿ ನಾವೇ ಲಾಸ್ಟಿಗೆ ಹೋಗಿದ್ದು, ತುಂಬ ಲೇಟಾಗಿತ್ತು ನಾವು ಹೋಗುವಷ್ಟೊತ್ತಿಗೆ. ನಾವಲ್ಲಿ ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಇನ್ನೊಂದು ರೌಂಡೆಲ್ಲ ಮಾತಾಡಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಪಾಪು ಎದ್ದಿದ್ದ. ನೋಡಿ ಇನ್ನೂ ಊಟ ಮಾಡ್ತಾನೇ ಇದ್ದಾರೆ. ಇದೇ ಊಟ ಮಾಡಿಬಿಟ್ಟು ನೀವೆಲ್ಲ ಬನ್ನಿ, ನಾನು ಪಾಪು ಮಾತಾಡಿಸ್ತೀನಿ ಅಂತ ಹೇಳ್ಬಿಟ್ಟು ನೋಡೋಣ ಎದ್ದಿದ್ದಾನ ಇಲ್ವೋ ಅಂತ ಹೋದ್ವಿ. ಅಷ್ಟೊತ್ತಿಗೆ ಪಾಪು ಎದ್ದಿದ್ದ. ನೋಡಿ ಇದೇ ವಿಡಿಯೋ ಡೆಕೋರೇಷನ್ ಮಾಡಿರೋದು ಬರ್ತಡೇಗೆ. ಇನ್ನು ಕೇಕೆಲ್ಲ ಇದ್ದಾಗ ತುಂಬ ಚೆನ್ನಾಗಿತ್ತು, ಅದಕ್ಕೆ ನನಗೆ ಕಳಿಸ್ಕೊಳ್ಳೋಕ್ಕೂ ಆಗಲಿಲ್ಲ ಕೇಕ್ ಕಟ್ ಮಾಡ್ತಿರೋದು. ಎಲ್ಲ ಕೇಕೆಲ್ಲ ಕಟ್ಟಿಂಗ್ ಆದಮೇಲೆ ನಾವು ಹೋಗಿದ್ದು, ತುಂಬ ಲೇಟಾಗಿಬಿಟ್ಟಿತ್ತು. ನೋಡಿ ಅವ್ರ ಅಜ್ಜಿ ಎತ್ಕೊಂಡಿದ್ರು, ನಾನು ಇವಾಗ ಇಸ್ಕೊಂಡೆ. ಫಸ್ಟ್ ಬರೋಲ್ಲ ಅಂದ, ಆಮೇಲೆ ಬಂದ. ನಾವೊಂದೇ ವಿಡಿಯೋ ಮಾಡ್ತಿದ್ದಾರೆ, ಆಯ್ ಅನ್ನೋ ಅಂತಿದ್ದೀನಿ, ಅವ್ನು ಅಂತ ಇಲ್ಲ. ಅವಾಗ ತಾನೇ ಎದ್ದಿದ್ದಾನೆ ಪಾಪ. ಮಕ್ಕಳು ಗೊತ್ತಲ್ಲ ಫಂಕ್ಷನ್ಗಳಲ್ಲಿ ಪಾಪ ತುಂಬ ಇದಾಗುತ್ತೆ ಅವಕ್ಕೆ. ನೋಡಿ ಚೆನ್ನಾಗಿದ್ದಾನೆ ಮುದ್ದಾಗೊಳೆ. ಆಮೇಲೆ ನಾನು ಎತ್ಕೊಂಡು ಸ್ವಲ್ಪ ಅದನ್ನೆಲ್ಲ ಆಟ ಆಡಿಸ್ಕೊಂಡು ನತ್ಬಿಡ್ತಾನಲ್ಲ ಅಂತ ಯಾರಿದು ಅಂತ ಕೇಳ್ತಾ ಇದ್ದೆ. ನಾನು ಅಂತಿದ್ದ, ತೋರಿಸ್ತಿದ್ದ. ಆ ಲೈಟ್ಸ್ನೆಲ್ಲ ಹಿಡ್ಕೊಳಕ್ಕೆ ಹೋಗ್ತಾಯಿದ್ದೆ. ಇಲ್ಲಿ ಬಲೂನ್ ಇಟ್ಕೊಳ್ಳೋ ಬೇಡ ಅದು ಅಂತೇಳಿ ಬಲೂನ್ ತೋರಿಸ್ದೆ. ಬಲೂನ್ ಇಟ್ಕೊತಾ ಇದ್ದಾನೆ ನೋಡಿ ಈಗ. ನೋಡಿ ಬಲೂನ್ ಇಟ್ಕೊಂಡು ಆಟ ಆಡ್ತಾ ಇದ್ದ. ಅಷ್ಟೊತ್ತಿಗೆ ನಾನು ಸ್ವಲ್ಪ ಹೊತ್ತು ಎತ್ಕೊಂಡು ಆಮೇಲೆ ನಮ್ಮ ಮನೆಯವ್ರ ಕೈಗೆ ಕೊಟ್ಟೆ. ನಮ್ಮ ಮನೆಯವ್ರು ಒಂದು ಸ್ವಲ್ಪ ಹೊತ್ತು ಎತ್ಕೊಂಡ್ರು, ನಮ್ಮ ಮನೆಯವ್ರು ಸ್ವಲ್ಪ ನಾನು ವಿಡಿಯೋ ಮಾಡಿದೆ. ನೋಡಿ ಅಂದರೆ ಸುಮ್ಮ ಆ ಮಲಗಿ ರೆಸ್ಟ್ ಮಾಡಿದ್ನಲ್ಲ, ಹಂಗಾಗಿ ಎಲ್ಲರ ಹತ್ರನೂ ಬಂದಿದ್ದಾನೆ, ಇಲ್ಲಾಂದರೆ ಯಾರ ಹತ್ರನೂ ಬರೋದಿಲ್ಲ ಅವನು. ಸಖತ್ ಆಟ ಮಾಡ್ತಾನೆ. ಅದೇ ಹಂಗಂದ್ರು ಅವರೆಲ್ಲನೂ, ಎಷ್ಟು ಜನ ಬಂದಿದ್ದಾನೆ ನಿಮ್ಮ ಹತ್ರ, ಬೇರೆಯವ್ರ ಹತ್ರ ಎಲ್ಲ ಬರೋದೇ ಇಲ್ಲ, ಅಳ್ತಾನೆ ಅಂತ. ನೋಡಿ ಯಾರೇ ಸುಮಾರು ಜನ ಹೋಗಿದ್ದಾರೆ, ನಾವೇ ಲಾಸ್ಟು. ಚೆನ್ನಾಗಿ ಆಟ ಆಡ್ಕೊಂಡು ಇದ್ದ ಪಾಪ. ಅವಾಗ ತಾನೇ ಎದ್ದಿದ್ದ. ಎದ್ಬಿಟ್ಟು ಅವ್ರ ಅಮ್ಮ ಏನೋ ಸರಿ ಏನೋ ತಿನ್ನಿಸಿದ್ಲು ಅನಿಸುತ್ತೆ. ಆವಾಗ ಚೆನ್ನಾಗಿ ಆಟ ಆಡ್ತಿದ್ದ. ಅವ್ರ ಅಮ್ಮ ಊಟ ಮಾಡ್ತಾಯಿದ್ದಲ್ಲ, ಅದಕ್ಕೆ ನಾವು ಅಲ್ಲಿಗೆ ಎತ್ಕೊಂಡು ಹೋಗೋದು ಬೇಡ ಅಂದ್ಬಿಟ್ಟು ಇಲ್ಲೇ ಎತ್ಕೊಂಡು ಆಟ ಆಡಿಸ್ತಾ ಇದ್ದೀವಿ. Thank you for watching friends, thank you.